ರೈಲ್ವೆ ಇಲಾಖೆಯಿಂದ ಮತ್ತೊಂದು ಅಧಿಸೂಚನೆ ಆಗೈತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, Bengaluru Metro ರೈಲ್ವೆಯಲ್ಲಿ ಖಾಲಿ ಇರ್ತಕ್ಕಂತಹ ಗ್ರ್ಯಾಜುಯೇಟ್ ಇಂಜಿನಿಯರಿಂಗ್ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಸ್ನೇಹಿತರೆ, ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮೊದಲು ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಕೈತಿ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ ಮೇಲೆ ಆ ಫಾರ್ಮ್ಗಳು ಬರ್ತಾವೆ. ಫಾರ್ಮ್ಗಳು ಡೌನ್ಲೋಡ್ ಮಾಡ್ಕೊಂಡ್ರೆ ಅದರ ತೆಳಗೆ ನಿಮಗೆ ಎರಡು ಫಾರ್ಮ್ಗಳು ಸಿಗ್ತಾವೆ. ಆ ಫಾರ್ಮ್ಗಳನ್ನ ಅಂಚೆ ಕಚೇರಿಯ ಮೂಲಕ ನೀವು ಮತ್ತೆ ಸಲ್ಲಿಸಬೇಕಾಕೈತಿ. ಅದನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಆಯ್ಕೆ ಆದರೆ ನಿಮಗೆ ಸ್ಯಾಲ್ರಿ ಎಷ್ಟು ಮತ್ತು ಕ್ವಾಲಿಫಿಕೇಷನ್ ಏನು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಬರ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ಆಗೈತಿ. ಮತ್ತು ಇದು ಅಂದ ನೋಟಿಫಿಕೇಷನ್ ರಿಲೀಸ್ ಮಾಡಿರ್ತಾರೆ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, last date for receipt of online application ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಇದು ಅಪ್ಲಿಕೇಶನ್ ಹಾಕೋಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಪೇಮೆಂಟ್ ಮಾಡೋಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಇದು ಪೇಮೆಂಟ್ ಮಾಡೋಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಇನ್ನಿತರ ಇನ್ನಿತರ ಕಾರ್ಡ್ಗಳನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಫೀಸ್ ಪೇ ಮಾಡಬೇಕಾಕೈತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, W W W dot B M R C dot com ಇದು ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದ್ರೆ ನೋಡ್ಬೋದು, ಎಲಿಜಿಬಿಲಿಟಿ, ಸ್ಯಾಲರಿ, ಅಪ್ಲಿಕೇಶನ್ ಪ್ರೊಸೆಸ್ ಎಲ್ಲವೂ ಕೂಡ ಈ ಮ ವೆಬ್ಸೈಟಲ್ಲಿ ನಿಮಗೆ ದೊರೆತೈತಿ. ನಿಮಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಈ ವೆಬ್ಸೈಟನ್ನು ಕ್ಲಿಕ್ ಮಾಡ್ಕೊಂಡು ಇದರಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ನೋಡ್ಕೋಬೋದು. ಸ್ನೇಹಿತರೆ, ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ ಇಂಜಿನಿಯರಿಂಗ್ ಅಂತ ಟೋಟಲಾಗಿ ಮೂವತ್ತೈದು ಪೋಸ್ಟ್ಗಳಿಗೆ ಅರ್ಜಿ ಕರೆದಿರ್ತಾರೆ. ಇದಕ್ಕೆ ಅರ್ಜಿ ಪುರುಷರು ಮಾತ್ರ ಅಷ್ಟೇ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ, ಮಹಿಳೆಯರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಬರುವುದಿಲ್ಲ. ಕೇವಲ ಪುರುಷರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಮೂವತ್ತೈದು ಪೋಸ್ಟ್ ಕರೆದಿರ್ತಾರೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಮಿನಿಮಮ್ ಏಜ್ ನೋಡ್ತಾ ಹೋಗೋದಾದರೆ ಮಿನಿಮಮ್ ನಿಮ್ಗೆ ಹದಿನೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಮ್ಯಾಕ್ಸಿಮಮ್ ಏಜ್ ನೋಡ್ಬೋದು ಇಲ್ಲಿ ಮೂವತ್ತೈದು ವರ್ಷ ಇದು ಮ್ಯಾಕ್ಸಿಮಮ್ ವಯಸ್ಸು ಇದಿರ್ತೈತಿ. ಅದ್ರ ಜೊತೆಗೆ ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡೋದಾದರೆ ಬಿ ಎ ಅಥವಾ ಬಿ ಟೆಕ್ ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ ಮತ್ತು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ಸ್ಯಾಲ್ರಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮ್ಗೆ ನಲ್ವತ್ತು ಸಾವಿರ ಸಾರಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಅದ್ರ ಜೊತೆಗೆ C M C, C P A, N P S and applicable allowance ಮತ್ತು ಪರ್ಕ್ಸ್ ರೂಲ್ಸ್ ಎಲ್ಲವೂ ಕೂಡ ಇರ್ತೈತಿ. ಇದು ಕಂಪ್ನಿದಾಗಿರ್ತೈತಿ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ಪೀರಿಯಡ್ ಆಫ್ ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿದ ಪರ್ಮನೆಂಟ್ ಹುದ್ದೆಗಳಾಗಿರೋದಿಲ್ಲ, ಕೇವಲ ನಿಮ್ಗೆ ಪೀರಿಯಡ್ ಇರ್ತೈತಿ. ಎಷ್ಟು ತಿಂಗಳು ಅಥವಾ ವರ್ಷ ಈ ರೀತಿಯಾಗಿರ್ತೈತಿ. ಅಷ್ಟು ವರ್ಷ ಆದಮೇಲೆ ನಿಮ್ದು ಕೆಲಸದಿಂದ ವಜಾಗೊಳಿಸ್ಬೋದು ಅವ್ರು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, The tenure of contract appointment will be initial for period of three years and extendable based on performance of the employee and recruitment of B M R C L. ಅಂದ್ರೆ ನಿಮಗೆ ಈಗ ಅಪ್ಲಿಕೇಶನ್ ಹಾಕಿರಿ ಅಂದ್ರೆ ನಿಮಗೆ ಮೂರು ವರ್ಷ ಕಡ್ಡಾಯ ನಿಮಗೆ ಕೆಲಸ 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 ಮಾಡಿಸ್ಕೋತಾರೋ. ಮೂರು ವರ್ಷ ಆದಮೇಲೆ ನಿಮ್ದು ಕೆಲಸ ಬಂದ ತೆಗೆದು ಹಾಕ್ಬೋದು. ಹೌದು, ಇಟ್ಕೋತಾರೆ. ಯಾರು ಚಲೋ ತಂಗಿ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅವನ್ನ ಕಂಟಿನ್ಯೂ ಮಾಡ್ಕೊತ ಕೊಟ್ಟಿರ್ತಾರೆ. ನೀವು ಮತ್ತೆ ಸೆಲೆಕ್ಟ್ ಆದ್ರಿ ಅಂದ್ರೆ, ಚಲೋ ತಂಗಿ ಕೆಲಸ ಮಾಡಿದ್ರಂದ್ರೆ ನಿಮ್ಮನ್ನ ಕಂಟಿನ್ಯೂ ಹಂಗೆ ಸೆಲೆಕ್ಟ್ ಮಾಡ್ಕೊಂಡು ಮುಂದೆ ಕೆಲಸಕ್ಕೆ ಚಾಲೂ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ, ಇದು ಕೊನೆಯದು ಯಾವುದೇ ರೀತಿಯಾಗಿ ಎಕ್ಸಾಮ್ ಇರುವುದಿಲ್ಲ. ಇದಕ್ಕೆ ನೇರ ನೇಮಕಾತಿ ಇರ್ತೈತಿ, ಡೈರೆಕ್ಟ್ ಸೆಲೆಕ್ಷನ್ ಇರ್ತೈತಿ. ನೇರ ನೇಮಕಾತಿ ಮತ್ತು ನಿಮ್ಮದು ಡೈರೆಕ್ಟ್ ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಡೈರೆಕ್ಟ್ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ ಅದು. ಮತ್ತು ನಿಮಗೆ ಟೆಂತ್ ಪರ್ಸೆಂಟೇಜ್ ಮೇಲೆ ಸೆಲೆಕ್ಟ್ ಮಾಡ್ಕೋತಾರೆ ನೇರ ನೇಮಕಾತಿ. ನಿಮ್ಮ ಪರ್ಸೆಂಟೇಜ್ ಎಷ್ಟಾಗಿರ್ತೈತಿ ಅದರಲ್ಲಿ ಕೂಡ ಒಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ತಯಾರು ಮಾಡಿ ನಿಮ್ಮದು ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಆಗಲೇ ತಿಳಿಸ್ಕೊಟ್ಟಂತೆ ಮೊದಲು ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಒಂದೇ ನೀವು ಆನ್ಲೈನ್ ಮುಖಾಂತರ ಫಸ್ಟ್ ಟೈಮ್ ಹಾಕೋರು ಮೊದಲು ರಿಜಿಸ್ಟರ್ ಮಾಡ್ಕೋರಿ. ರಿಜಿಸ್ಟರ್ ಮಾಡ್ಕೊಂಡು ನೆಕ್ಸ್ಟ್ ಲಾಗಿನ್ ಮಾಡ್ಕೊಂಡು ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕಾಕೈತಿ. ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಎಲ್ಲವೂ ಕೂಡ ಸಬ್ಮಿಟ್ ಮಾಡಿದ ಮೇಲೆ ಡ್ಯಾ ಲಾಸ್ಟ್ ನಿಮಗೆ ಒಂದು ಪ್ರಿಂಟ್ ಬರ್ತೈತಿ. ಆ ಪ್ರಿಂಟ್ ಕೆಳಗಡೆ ಎರಡು ಫಾರ್ಮ್ಗಳು ಸಿಗ್ತಾವೆ. ಆ ಫಾರ್ಮ್ಗಳಲ್ಲಿ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ನೀವು ಇದು ಅವರ ಆ ಫಾರ್ಮ್ಗಳನ್ನ ಕರೆಕ್ಟಾಗಿ ಫಿಲ್ಲಪ್ ಮಾಡಬೇಕು. ಮತ್ತು ಆ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡಿ ಇದು ಅವರ ಅಡ್ರೆಸ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, the General Manager H R, Bengaluru Metro Rail Corporation Limited, third floor, B M T C complex, K H Road, Shantinagar, Bengaluru five six double zero two seven. ಈ ವಿಳಾಸಕ್ಕೆ ನೀವು ಅಂಚೆ ಕಚೇರಿ ಮೂಲಕ ಮತ್ತೆ ಇದಕ್ಕೆ ಸಲ್ಲಿಸಬೇಕಾಕೈತಿ. ಮತ್ತು ಸ್ನೇಹಿತರೆ, ಇದರ ಅಪ್ಲೈ ಲಿಂಕ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ. ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ನಿಮಗೆ ಇನ್ನೂ ಏನಾದರೂ ಮಾಹಿತಿ ಇದ್ರೆ ಗೊತ್ತಾಗ್ಲಿಕ್ಕಂದ್ರೆ ನಮ್ಮನ್ನು ನೀವು Instagram ಅಕೌಂಟ್ ಅಕೌಂಟ್ ಮೂಲಕ ನೀವು ಕಾಂಟ್ಯಾಕ್ಟ್ ಆಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕೋದು ಮತ್ತು ಮತ್ತು ಫಾರ್ಮ್ಗಳನ್ನ ನಿಮಗೇನಾರ ಫಿಲ್ಲಪ್ ಮಾಡೋಕೆ ಬರ್ಲಿಕ್ಕಂದ್ರೆ ನಮಗೆ Instagram ದಲ್ಲಿ ನೀವು ಮೆಸೇಜ್ ಮಾಡಿರಿ. ನಿಮ್ಗೆ ಆದಷ್ಟು ಯಾವ ರೀತಿಯಾಗಿ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡುವುದು ಅಂತ ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ Facebook ಅಕೌಂಟ್ ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿರಿ. ಅದರಲ್ಲಿ ಕೂಡ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಟ್ಸ್ಗಳನ್ನ ಹಾಕ್ತಾ ಇರ್ತೀವಿ. ಮತ್ತು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದೀರಲ್ಲ ಅಂಥವ್ರು ದಯವಿಟ್ಟು Subscribe ಮಾಡ್ಕೋರಿ. ಯಾಕಂದರೆ ಈ ರೀತಿಯಾಗಿ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಡೈಲಿ ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನೋಟಿಫಿಕೇಷನ್ ಆಗುವಷ್ಟರಲ್ಲೇ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೇವೆ. ಮತ್ತು ನಿಮ್ಮ ಅಪ್ಲಿಕೇಶನ್ ಹಾಕೊಂಬಂದು ಏನಾದರೂ ಗೊತ್ತಾಗ್ಲಿಕ್ಕಂದ್ರೆ ಅದರ ಬಗ್ಗೆಯೂ ಕೂಡ ಕಮೆಂಟ್ ಮಾಡಿದ್ರೆ ಎಲ್ಲರೂ ಕೂಡ ಆದಷ್ಟು ರಿಪ್ಲೈ ಕೊಡ್ತೀವಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಯಾರು ಎಲಿಜಿಬಲ್ ಇದ್ರಲ್ಲ ಅವ್ರು ಇದಕ್ಕೆ ಆದಷ್ಟು ಸ್ವಲ್ಪ ಜಲ್ದಿ ಹಾಕೋರಿ. ಯಾಕಂದ್ರೆ ಟೈಮಿಂಗ್ ಭಾಳ ದಿನ ಇಲ್ಲ.